ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ ದರ್ಶನ್, ಪವಿತ್ರಾಗೌಡ ಸೇರಿದಂತೆ ಉಳಿದ ಆರೋಪಿಗಳು ಮಂಗಳವಾರ ಇಂದು ನ್ಯಾಯಾಲಯದ ಮುಂದೆ ಹಾಜರಾಗಿದ್ದಾರೆ. ನಟ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ನ ಪ್ರಮುಖ ಆರೋಪಿಯಾಗಿದ್ದು, ಜೈಲಿಗೆ ಹೋದಾಗ ದರ್ಶನ್ ಅವರು ತುಂಬಾನೇ ನೊಂದು ಬೆಂದು ಹೋಗಿದ್ದರು. ಯಾವಾಗಲೂ ಆನೆಯಂತೆ ಗಾಂಭೀರ್ಯವಾಗಿ ಅಭಿಮಾನಿಗಳ ಜೊತೆ ಸುಲ್ತಾನನಂತೆ ಇದ್ದ ದರ್ಶನ್ ಅವರಿಗೆ ಈ ಜೈಲು ಕೋರ್ಟ್ಗೆ ಓಡಾಡಿ ಜೀವನವೇ ಸಾಕು ಎನಿಸಿಬಿಟ್ಟಿರಬೇಕು. ಇಂದು ದರ್ಶನ್ ಅವರು ಕೋರ್ಟ್ಗೆ ಬಂದಿದ್ದು, ಅಲ್ಲಿಗೆ ಪವಿತ್ರಾಗೌಡ ಕೂಡ ಬಂದಿದ್ದಾರೆ. ಪವಿತ್ರಾಗೌಡ ಅವರನ್ನು ನೋಡಿ ದರ್ಶನ್ ತಲೆ ತಗ್ಗಿಸಿ ನಿಂತಿದ್ದಾರೆ. ಸಿಸಿಎಚ್ ಅರವತ್ಮೂರರ ನ್ಯಾಯಾಧೀಶರ ಮುಂದೆ ಎಲ್ಲ ಆರೋಪಿಗಳು ಹಾಜರಾದರು. ಚಾರ್ಜ್ ಫ್ರೇಮ್ಗೆ ನ್ಯಾಯಾಧೀಶರು ಸಮಯ ನಿಗದಿಪಡಿಸಿದರು. ಪ್ರಕರಣದ ವಿಚಾರಣೆಯನ್ನು ಸೆಪ್ಟೆಂಬರ್ ಒಂಬತ್ತಕ್ಕೆ ಮುಂದೂಡಿ ಕೋರ್ಟ್ ಆದೇಶ ಹೊರಡಿಸಿದ್ದಾರೆ. ಇನ್ನು ವಿಚಾರಣೆ ಬಳಿಕ ಪವಿತ್ರಾಗೌಡ ಕೋರ್ಟ್ ಆವರಣದಲ್ಲಿ ನಿಂತಿದ್ದರು. ದರ್ಶನ್ ಹೋಗುವುದನ್ನು ನೋಡಿಕೊಂಡು ನಿಂತಿದ್ದರು. ಆದರೆ ದರ್ಶನ್ ಬೆನ್ನು ನೋವಿದ್ದರೂ ಕುಂಟುತ್ತಲೇ ಕಾರಿನ ಕಡೆ ಹೋಗುವಾಗ ಪವಿತ್ರಾಗೌಡ ಎದುರಿಗೆ ಬಂದಿದ್ದಾರೆ. ಆಗ ದರ್ಶನ್ ತುಂಬಾನೇ ಭಾವುಕರಾಗಿ ಕಣ್ಣನ್ನ ಉಜ್ಜಿಕೊಳ್ಳುತ್ತಾ ಪವಿತ್ರಾಗೌಡ ಅವರನ್ನ ನೋಡಿಯೂ ನೋಡದಂತೆ ಅಲ್ಲಿಂದ ಹೊರಟು ಹೋಗಿದ್ದಾರೆ. ಈ ಒಂದು ಕೇಸ್ನಿಂದ ಹೊರಬರಲು ದರ್ಶನ್ ಸರ್ವ ರೀತಿಯಲ್ಲಿ ಪ್ರಯತ್ನ ಪಡುತ್ತಿದ್ದಾರೆ. ಆದರೆ ಕೋರ್ಟ್ ಯಾವ ತೀರ್ಪು ಕೊಡುತ್ತೋ ಕಾದು ನೋಡಬೇಕು. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.